ನಮಸ್ತೆ ಫ್ರೆಂಡ್ಸ್, ರಜನಿ ಕುಕಿಂಗ್ ಚಾನೆಲ್ಗೆ ಸ್ವಾಗತ.
ನಮ ದುಂಬು ಗೋಧಿದ, ಅರಿತ ಬೊಕ್ಕ ಸೇಮಿಗೆದ ಪಾಯಸನ್ ಮಲ್ತದಿಪ್ಪ. ಅಂಡ ಇನಿ ತಾವರೆದ ಬೀಜನ್ ಪಾಡೊಂದು ಡಿಫ್ರೆಂಟ್ ಆಯಿನ ಪಾಯಸನ್ ರೆಡಿ ಮಲ್ತೊನ್ಗ. ತಾವರೆದ ಬೀಜಗ್ ಮಕಾನಂದ್ ಪನ್ಪೆರ್. ಉಂದೆನ್ ಪಾಡೊಂದು ಗ್ರೇವಿ, ಪಾಯಸ ಬೊಕ್ಕ ಉಂದೆನ್ ಪಾಡೊಂದು ಮಿಲ್ಕ್ ಡ್ರಿಂಕ್ ಪೌಡರ್ನುಲ ರೆಡಿ ಮಲ್ತೊನ್ಬೆರ್. ತಾವರೆದ ಬೀಜಡ್ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇಪ್ಪುನೆರ್ದಾದ್ರ ಗಂಟು ಬೇನೆ, ಸೊಂಟ ಬೇನೆ, ಬೆರಿ ಬೇನೆಗ್ ಪೂರ ಕಮ್ಮಿ ಮಲ್ಪರ. ಬೊಕ್ಕ ಬುಲೆಪುನ ಜೋಕ್ಲೆಗ್, ಮುಖ್ಯವಾದ್ ಪೊಂಜೆನಕ್ಲೆಗ್ ಹಾರ್ಮೋನು ಇಂಬ್ಯಾಲೆನ್ಸ್ ಪ್ರಾಬ್ಲಮ್ ಇತ್ತಿನಕ್ಲೆಗ್ ತೂಕ ಕಮ್ಮಿ ಆವರ ಪೂರ ಉಂದೆನ್ ನಮ ಕಜಿಪುಡು ಇಂಚ ಯೂಸ್ ಮಲ್ತೊನೊಲಿ. ಕಜಿಪುಗು ಪಾಡ್ದ್ ಗ್ರೇವಿದ ಲೆಕ್ಕ ಮಲ್ತೊಂದು ಅತ್ತಂಡ ಪಾಯಸಗ್ ಇಂಚ ಅವೆನ್ ಪೌಡ್ರ್ ಮಲ್ತ್ ಪಾಡೊಂದು ಯೂಸ್ ಮಲ್ತೊಂಡ. ನಮನ ಇಲ್ಲಲ್ ಒವು ಮಾತ ಡ್ರೈ ಫ್ರೂಟ್ಸ್ ಉಂಡ ಅವೆನ್ ಪಾಡೊಂದು ಬೊಕ್ಕ ತಾವರೆದ ಬೀಜಲ್ನ ಒರ ಡ್ರೈ ರೋಸ್ಟ್ ಮಂತೊಂದು ಅವೆತ ಪೌಡ್ರ್ ಮಲ್ತೊಂದು ಸ್ಟೋರ್ ಮಲ್ತೊಂದು ದೀಂಡ ಪೇರುಡು ಪಾಡ್ದ್ ಅವೆನ್ ಪೌಡ್ರುನು ಪಾಡೊಂದು ಜೋಕ್ಲೆಗ್ ಅತ್ತಂಡ ಪರಬೆರೆಗ್ ಪೂರ ಕೊರ್ಂಡ ಬಾರಿ ಎಡ್ಡೆ. ಇತ್ತೆ ತೂಲೆ, ನಮ್ಮ ಮೂಲು ಪಾಯಸ ಮನ್ಪರ ಒಂಜಿ ಬೌಲ್ ದಾತ್ ಮಖಾನನ್ ದೆತೊಂದ. ಉಂದೆಕ್ ಪರಿಮಳ ಆವಡ್, ಕಲ್ಲರ್ ಆವಡ್, ಟೇಸ್ಟ್ ಆವಡ್ ದಾಲ ಇಪ್ಪುಜಿ. ನಮ ನೆಕ್ಕ್ ಮಸಾಲ ಪಾಡೊಂದು ಉಂದೆನ್ ಚರ್ಮುರಿದ ಲೆಕ್ಕ ಮಂತೊನೊಲಿ. ಇತ್ತೆ ತೂಲೆ, ಉಂದೆನ್ ಇಂಚ ಒತ್ತುನಗ ಖಾಲಿ ಲಬ್ಬರ್ದ ಲೆಕ್ಕ ಸ್ಮೂತ್ ಆದಿಪ್ಪುಂಡು. ಬನ್ನಲೆಗ್ ರಡ್ಡ್ ಸ್ಪೂನ್ ದಾತ್ ನೆಯ್ನ್ ಪಾಡೊಂದು ನೆಯ್ ಬೆಚ್ಚಾನಗ ಇತ್ತೆ ರೆಡಿ ಮಲ್ತಿತ್ತಿನ ಮಖಾನನ್ ಪಾಡೊಂದು ಮೀಡಿಯಂ ಫ್ಲೇಮ್ಡೆ ಒಂತೆ ಪೊರ್ತು ಇಂಚನೆ ಮಗುತೊಂದಿಪ್ಪುಗ. ಉಂದು ಇತ್ತೆ ಫ್ರೈ ಆತಂಡು ಇಂಚ ಅವೆನ್ ತುಂಡು ಮಲ್ಪುನಗ ಕರು ಕುರುಂ ಸೌಂಡ್ ಬರ್ಪುಂಡು ತೂಲೆ. ಎಲೆನ್ಮ ಬೀಜದ ಬೊಂಡುಲ್ನ ಒಂತೆ ಬೆಚ್ಚ ಮಂತೊಂದು ಅವೆನ್ ಒಂಜಿ ಪ್ಲೇಟ್ಗ್ ದೆತ್ತ್ ದೀವೊನ್ಗ. ರೋಸ್ಟ್ ಮಂತದ್ನ ಮಖಾನನ್ ಬೊಕ್ಕ ರೋಸ್ಟ್ ಮಂತದ್ನ ಬೀಜದ ಉಂಡೋನು ಮಿಕ್ಸರ್ ಜಾರ್ಗ್ ಪಾಡೊಂದು ತರಿ ತರಿಯಾದ್ ಪೌಡ್ರ್ ಮಲ್ತೊನ್ಗ. ಇತ್ತೆ ನಮ ಒಂಜಿ ಲೋಟೆದಾತ್ ಬುಳಂತೆ ಅರಿನ್ ರಡ್ಡ್ ಮೂಜಿ ಸರಿ ದೆಕ್ಕದ್ ಅವೆನ್ ನೀರು ಅರಿಯರ ದೀವೊಂದು ಅವೆಲ್ನ ತರಿ ತರಿಯಾದ್ ಪೌಡ್ರ್ ಮಲ್ತೊಂದು ದೀವೊಂದ. ಪೇರು ಒಂತೆ ಕೊದ್ದಿದಾನಗ ನೆಕ್ಕಿತ್ತೆ ದುಂಬೆ ತರಿ ತರಿಯಾದ್ ಪೊಡಿ ಮಂತಿತ್ನ ಅರಿತ ಪೊಡಿನ ಪಾಡೊಂದು ಸರಿ ಕಲಡಾವೊನ್ಗ. ಇತ್ತೆ ಅವು ಪೇರ್ದೊಟ್ಟುಗು ಅರಿತ ಪೊಡಿ ಒಂತೆ ಪೊರ್ತು ಬೇಯೊಂದೆ ಇಪ್ಪಡ್. ಅರಿತ ಪೊಡಿ ಪೇರ್ದೊಟ್ಟುಗು ಬೇಯ್ತದು ರೆಡಿ ಆತಂಡು. ಇತ್ತೆ ನಮ್ಮ ಚೀಪೆಗೆ ಏತ್ ಬೋಡು ಆತ್ ಸಕ್ಕರೆನ್ ಪಾಡೊಂದು ಸರಿ ಕಲಡಾವೊನ್ಗ. ಇತ್ತೆ ನಮ್ಮ ದುಂಬೆ ರೆಡಿ ಮಲ್ತಿತ್ನ ಬೀಜದ ಬೊಂಡುದ ಬೊಕ್ಕ ಮಖಾನದ ಪೌಡ್ರುನು ಪಾಡೊಂದು ಕೈ ಬುಡಂದೆ ಮಗುತ್ತೊಂದೆ ಇಪ್ಪುಗ.
ಒಂತೆ ಪೊರ್ತು ಕೊದಿದಾನಗ ನೆಕ್ಕಿತ್ತೆ ಕೇಸರ್ ಮಿಲ್ಕ್ ಮಸಾಲನು ಪಾಡೊನ್ಗ. ಉಂದು ನೆಟ್ಟ್ ಏಲಕ್ಕಿ, ಕೇಸರಿ, ಪೇರ್ದ ಪೊಡಿ ಇಪ್ಪುನೆರ್ದಾತ್ರ ಪಾಯಸದ ಘಮ ಬೊಕ್ಕ ರುಚಿ ಅಂತೂ ಸೂಪರ್ ಆದಿಪ್ಪುಂಡು. ಪಾಯಸ ಇತ್ತೆ ಕೊದಿದಾನಗ ನಮ್ಮ ದುಂಬೆ ರೋಸ್ಟ್ ಮಂತುದು ದೆತ್ತಿ ಒಂದನ ಇಡೀ ಮಕಾನನ್ ನೆಕ್ಕ್ ಪಾಡೊಂದು ಒಂತೆ ಪೊರ್ತು ಕೊದ್ಯರ ಬುಡ್ಕ. ಉಂದು ಇಡೀ ಮಕಾನ ಬೊಕ್ಕ ಪೇರುನು ಪೂರ ಒಯ್ತೊಂದು ಮೆತ್ತೆನೆ ಆದ್ ತಿನರ ಬಾರಿ ಸೋಕು ಆಪುಂಡು. ಫ್ಲೇಮ್ನು ಆಫ್ ಮಂತಾಯ್ಕ ನಮ್ಮ ಇಲ್ಲಡ್ ಒವು ಮತ್ತು ಡ್ರೈ ಫ್ರೂಟ್ಸ್ ಉಂಡ ಅವೆನ್ ನೈಟ್ ಫ್ರೈ ಮಂತೊಂದು ಪಾಯಸದೊಟ್ಟುಗು ಮಿಕ್ಸ್ ಮಲ್ತೊಂಡಂಡ ರುಚಿ ರುಚಿ ಐನ ಹೆಲ್ದಿ ಐನ ತಾವರೆದ ಬೀಜದ ಪಾಯಸ ರೆಡಿ ಆತುಂಡು.
ನಿಕ್ಲೆಗ್ ಈ ರೆಸಿಪಿ ಇಷ್ಟ ಆಯ್ನ ನಿಕುಲ್ ಅವರ ಟ್ರೈ ಮಲ್ಪ್ಲೆ. ವಿಡಿಯೋ ಇಷ್ಟ ಆಯ್ನ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. Thank you.